Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಫಿಶ್ ವೈರ್ನ ಉಪಯೋಗಿಸ್ಕೊಂಡು ಸುಂದರವಾದ ಹಾರನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸೋ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಫಿಶ್ ವೈರ್ ಈ ರೀತಿಯಾಗಿ ಸಿಗುತ್ತೆ. ನಾನು ಈ ದಾರಾನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಹೀಗೆ ಒಂದು ಸ್ಕೇಲು ತಗೊಂಡು ಐದು ಸೆಂಟಿಮೀಟರ್ಗೆ ಹೀಗೆ ಐದು ಸಾರಿ ಐದು ಇಂಚು ಐದು ಇಂಚಿಗೆ ನೋಡಿ, ಐದು ಇಂಚಿಗೆ ಹೀಗೆ ಇಟ್ಕೊಂಡು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇದೇ ಮೆಜರ್ಮೆಂಟಿಗೆ ನಾನು ಮತ್ತೆ ಕಟ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಆರೆಂಜ್ ಕಲರು, ಈ ರೆಡ್ಡು ಮತ್ತು ಈ ರೀತಿ ಬ್ಲೂ ಕಲರಲ್ಲಿ ನಾನು ಈ ಥರ ಪೀಸಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫಿಶ್ ವೈರ್ನೆಲ್ಲ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆರೆಂಜ್ ಕಲರ್ ಫಿಶ್ ವೈರ್ನ ತೊಗೊಂಡಿದ್ದೀನಿ. ಇವಾಗ ಹೀಗೆ ಇಟ್ಕೊಂಡು ನೋಡಿ, ಇದೆಲ್ಲ ಐದು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಲ್ವ. ಈಗ ಇದನ್ನು ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ, ಫಸ್ಟು ಹೀಗೆ, ನಂತರ ಹೀಗೆ ಹೀಗೆ ಇಟ್ಕೊಂಡು ನೋಡಿ, ನಾನು ದಾರಕ್ಕೆ ಸೂಜಿನ ಹಾಕಿಟ್ಕೊಂಡು ಹೀಗೊಂದು ಥರ್ಮಾಕೋಲ್ಗೆ ಇದನ್ನು ಹೀಗೆ ಸೂಜಿನ ಸುಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದರಿಂದ ನಮಗೆ ಬೇಗ ಬೇಗನೆ ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ, ಹೀಗೆ ಎಷ್ಟು ಬೇಗ ಹಾಕಿಬಿಡ್ಬೋದು. ಆರೆಂಜ್ ಆಯ್ತಲ್ಲ, ಆರೆಂಜ್ ಆದಮೇಲೆ ಬ್ಲೂ ಕಲರ್ ತೊಗೊಂಡಿದ್ದೀನಿ ನೋಡಿ. ಇದನ್ನು ಸಹ ಹೀಗೆ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ನೆಕ್ಸ್ಟು ಹೀಗೆ, ನೆಕ್ಸ್ಟು ಹೀಗೆ, ನಂತರ ನೋಡಿ ಹೀಗೆ ಹಿಡ್ಕೊಂಡು ಈಸಿಯಾಗಿ ಸೂಜಿ ಒಳಗೆ ಹಾಕ್ಕೋಬೋದು. ನೆಕ್ಸ್ಟು ರೆಡ್ ತಗೋತಾ ಇದ್ದೀನಿ. ರೆಡ್ಡನ್ನು ಸಹ ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೊಂಬಿಟ್ಟು ಹೀಗೆ ಹಿಡ್ಕೊಂಬಿಟ್ಟು ನೋಡಿ ಹೀಗೆ ಎಷ್ಟು ಈಸಿಯಾಗಿ ಬಂದುಬಿಡತ್ತೆ. ಇಲ್ಲಿ ಹಾಕೋದಕ್ಕೂ ಸಹ ಅಷ್ಟೇ ಈಸಿ ಆಗುತ್ತೆ. ಇಲ್ಲ ಈ ಥರ ಥರ್ಮಾಕೋಲ್ಗೆ ಹಾಕಲಿಲ್ಲ ಅಂತಂದರೆ ನಾವು ಕೈಯಲ್ಲಿ ಹಿಡ್ಕೊಂಡು ಹಾಕೋದು ತುಂಬಾ ಕಷ್ಟ ಆಗಿಬಿಡತ್ತೆ. ನಂತರ ನೋಡಿ ಹೀಗೆ ನಿಧಾನಕ್ಕೆ ಜಾರಿಸ್ಕೊಂಡು ಹೋಗಬೇಕು ಹೀಗೆ. ಮತ್ತು ಹೀಗೆ ಸೂಜಿಗೆ ಹಾಕ್ಕೊಂಡ್ಬಿಟ್ಟು ಫಸ್ಟ್ ನಾವು ಆರೆಂಜ್ ತಗೊಂಡಿದ್ವಲ್ಲ, ಇವಾಗೂ ಸಹ ಆರೆಂಜ್ ತಗೋತಾ ಇದ್ದೀನಿ. ಹೀಗೆ ಹೀಗೆ ಹೀಗೆ. ನಂತರ ಬ್ಲೂ ಹಾಕ್ತಾಯಿದ್ದೀನಿ ಹೀಗೆ. ಇದೇ ರೀತಿಯಲ್ಲಿ ನಾನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸುಲಭ ಫ್ರೆಂಡ್ಸ್ ಈ ಹಾರ ಮಾಡೋದು. ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹೀಗೆ ನೋಡಿ, ಹೀಗೆ. ನಂತರ ಹೀಗೆ ನೋಡಿ, ಇದನ್ನು ಹೀಗೆ ಹತ್ತಿರಕ್ಕೆ ಹಾಕ್ಕೊಂಡು ಹೋಗಬೇಕು. ಮತ್ತೊಂದು ಅಂದರೆ ಈ ಆರೆಂಜ್ ಕಲರ್ ಲೈನಲ್ಲಿ ಆರೆಂಜ್ ಹೀಗೆ ಬರಬೇಕು ನೋಡಿ. ನೆಕ್ಸ್ಟು ಬ್ಲೂ ಒಂದೇ ಲೈನಲ್ಲಿ ಬರಬೇಕು. ಮತ್ತು ಹೀಗೆ ಇಟ್ಕೊಂಡು ಇದನ್ನ ಟರ್ನ್ ಮಾಡಿಕೊಂಡ್ರೆ ನಮಗೆ ರೆಡ್ ಸಹ ಒಂದೇ ಲೈನಲ್ಲಿ ಬರುತ್ತೆ. ಮತ್ತು ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಬ್ಲೂ ಕಲರ್ದು ಐದು ಹಾಕಿದ್ದೀನಿ, ರೆಡ್ಡು ಐದು ಆಗಿದೆ, ಆರೆಂಜ್ ಐದಾಗಿದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ ಅಂದರೆ ಈ ರೀತಿ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಎರಡು ವೈಟ್ ಪರ್ಲ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ಮತ್ತೆರಡು ವೈಟ್ ಪರ್ಲ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ ನೋಡಿ, ಹೀಗೆ ಬರುತ್ತೆ. ಮತ್ತು ನೆಕ್ಸ್ಟು ಇದೇ ರೀತಿ ಇವಾಗ ನೋಡಿ, ನಾನಿಲ್ಲಿ ಸ್ಟಾರ್ಟಿಂಗಲ್ಲಿ ಆರೆಂಜ್ ತೊಗೊಂಡಿದ್ನಲ್ಲ, ಇವಾಗ ಇಲ್ಲಿ ಲಾಸ್ಟಿಗೆ ರೆಡ್ ಬಂದಿದೆ. ಹಾಗಾಗಿ ನಾನು ಇಲ್ಲಿ ರೆಡ್ಡನ್ನು ತಗೋತಾ ಇದ್ದೀನಿ. ಇವಾಗ ರೆಡ್ ಪೀಸ್ನ ತಗೊಂಡು ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡಿಕೊಂಡು ನಂತರ ನೋಡಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬ್ಲೂ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ಇವಾಗ ಆರೆಂಜನ್ನು ಹಾಕ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಐದೈದು ಕಲರ್ಸ್, ಮೂರು ಕಲರ್ದು ಐದೈದು ಹಾಕಿಬಿಟ್ಟು ಮತ್ತು ಬೀಡ್ಸ್ನ ಹಾಕೋದು, ಮತ್ತು ಈ ರೀತಿ ಐದೈದು ಅಂದರೆ ಒಟ್ಟು ಮೂರು ಸೆಟ್ಟಿಂದು ಐದು ಫ್ಲವರ್ಸ್ ಬರಬೇಕು. ಹೀಗೆ ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇಷ್ಟು ಉದ್ದ ಮಾಡಿದ್ದೀನಿ. ಇಲ್ಲಿ ಸೆಂಟರಲ್ಲಿ ಡಬಲ್ ಈ ರೀತಿ ಹಾಕಿದ್ದೀನಿ. ಇಲ್ಲಿ ಒಂದು ಸೆಟ್ ಆಯಿತು, ಈ ಕಡೆ ಒಂದು ಸೆಟ್ಟಲ್ಲೂ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ನೆಕ್ಸ್ಟ್ ಸ್ಟೆಪ್ನ ನೋಡೋಣ. ಇನ್ನು ನೋಡಿ ಫ್ರೆಂಡ್ಸ್, ಈ ರೀತಿ ಸ್ವಲ್ಪ ದಾರನ ತಗೊಂಡಿದ್ದೀನಿ, ಒಂದು ನಾಟನ್ನ ಹಾಕ್ಕೊಂಡಿದ್ದೀನಿ ಎಂಡಿಗೆ, ಒಂದು ಈ ರೀತಿ ಬೀಡನ್ನ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಬೀಡನಾರು ಹಾಕ್ಕೋಬೋದು. ಮತ್ತು ಈ ರೀತಿಯ ಒಂದು ಕ್ಯಾಪ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಹೀಗೆ ಹಾಕ್ಕೊಂಬಿಟ್ಟು ಆರೆಂಜ್ ಕಲರ್ನ ಫಸ್ಟು ನೋಡಿ ಹೀಗೆ ಅವಾಗೇನು ಮಾಡಿದ್ನಲ್ಲ ಸೇಮ್ ಅದೇ ರೀತಿಯಲ್ಲಿ ಮಾಡ್ಕೋತಾ ಇದ್ದೀನಿ.
ಹೀಗೆ ನೆಕ್ಸ್ಟು ಬ್ಲೂ. ಫಸ್ಟ್ ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೊಂಬಿಟ್ರೆ ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ, ಒಂದು ಸೈಡ್ ದೊಡ್ಡ ಸಣ್ಣ ಆ ರೀತಿ ಬರಲ್ಲ. ಹೀಗೆ ಮತ್ತು ನೆಕ್ಸ್ಟು ರೆಡ್ಡನ್ನು ಹಾಕ್ತಾಯಿದ್ದೀನಿ. ಹೀಗೆ ಒಂದು ಸಾರಿ ಇದನ್ನು ಹೀಗೆ ನಿಧಾನಕ್ಕೆ ಎಳ್ಕೋತಾ ಇದ್ದೀನಿ. ಇದು ಫುಲ್ ಇಲ್ಲಿವರೆಗೂ ತರ್ತಾ ಇಲ್ಲ ನಾನು, ಸ್ವಲ್ಪ ಗ್ಯಾಪನ್ನ ಬಿಟ್ಟು ನೋಡಿ ಹೀಗೆ ಇದು ಗಂಟೆ ಥರ ಕಾಣಿಸ್ಬೇಕು. ಹೀಗೆ ನೋಡಿ, ಇದೇ ರೀತಿಯಲ್ಲಿ ನಾನು ಇನ್ನು ಮೂರು ಸ್ಟೆಪ್ಪಲ್ಲಿ ಹಾಕ್ಕೋತಾ ಇದ್ದೀನಿ. ಹೀಗೆ ನೋಡಿ, ಹೀಗೆ ಮತ್ತೆ ಹಾಕಿ ಮತ್ತು ಆರೆಂಜು, ಬ್ಲೂ ಮತ್ತು ರೆಡ್ ಫಿಶ್ ವೈರ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಹೀಗೆ ಮತ್ತೆ ನಿಧಾನಕ್ಕೆ ಎಳ್ಕೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಹಾಕಿದ ಮೇಲೆ ಮತ್ತೊಂದು ಸರಿ ನೀಟಾಗಿ ಕೆಳಗಡೆ ಇದೇನಿರತ್ತೆ ಅದಕ್ಕೆ ಸೆಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಆರೆಂಜು, ರೆಡ್ಡು, ಬ್ಲೂ ರೀತಿ ಬರಬೇಕು. ನೋಡಿ ಹೀಗೆ ಎರಡು ಆರೆಂಜ್ ಬಂದಿದೆ, ಬ್ಲೂ ಬಂದಿದೆ, ಈ ಕಡೆ ರೆಡ್ ಬಂದಿದೆ. ಇದೇ ರೀತಿ ಮತ್ತೊಂದನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಇದನ್ನು ಅವಾಗೆ ಜೋಡಿಸ್ಕೊಂಡಿದ್ವಲ್ವ, ಯಾವ ಯಾವ ಕಲರ್ ಎಲ್ಲೆಲ್ಲಿದೆ ಅಂತ ನೋಡಿಕೊಂಡು ಹೀಗೆ ನೀಟಾಗಿ ಜೋಡಿಸ್ಕೋಬೇಕು. ನೋಡಿ ಹೀಗೆ ಬರುತ್ತೆ. ನೆಕ್ಸ್ಟು ಮೂರು ಪರ್ಲ್ಸ್ನ ಹಾಕ್ತಾಯಿದ್ದೀನಿ.
ನೋಡಿ, ಹೀಗೆ ಕಾಣಿಸುತ್ತೆ. ಇದು ಸ್ವಲ್ಪ ಬೆಲ್ ಥರ ಬರೋದಾದರೆ ಸ್ವಲ್ಪ ಹೀಗೆ ಕೆಳಗಡೆ ಮಾಡ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ನಾನು ಮೂರು ಸೆಟ್ಟನ್ನು ಮಾಡ್ಕೊಂಡಿದ್ದೀನಿ. ಇನ್ನು ಎರಡನ್ನು ಮಾಡ್ಕೊಂಡಿದ್ದೀನಿ. ಹೀಗೆ ಇವು ಮೂರನ್ನು ಸೇರಿಸ್ಬಿಟ್ಟು ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವು ಮೂರೇನೆ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ನೋಡಿ ಹೀಗೆ ನೆಕ್ಸ್ಟು ಹಾರನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಈ ಸೆಂಟರಲ್ಲಿ ನಾವೇನು ನೋಡಿ ಇಲ್ಲಿ ಎರಡು ಬೀಡ್ಸ್ ಬಂದಿದೆ ನೋಡಿ, ಅದರ ಮಧ್ಯ ಇದನ್ನು ಹೀಗೆ ಇಟ್ಬಿಟ್ಟು ಕರೆಕ್ಟಾಗಿ ನಾಟನ್ನು ಹಾಕ್ಕೋಬೇಕು. ನೋಡಿ, ಇವಾಗ ನಾಟ್ ಹಾಕಿ ಆದಮೇಲೆ ಎಕ್ಸ್ಟ್ರಾ ಥ್ರೆಡ್ಡನ್ನು ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲೂ ಸಹ ಹೀಗೆ ಹುಕ್ಗೆ ಹಾಕೋಕ್ಕೆ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉದ್ದ ಮಾಡಿಕೊಂಡ್ರೆ ಹೀಗೆ ಕೊರಳಿಗೆ ಹಾಕಿಬಿಟ್ಟು ಕಟ್ಟೋದಕ್ಕೂ ಸಹ ಆಗತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸುಂದರವಾದ ಹಾರ ರೆಡಿಯಾಗಿದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪರ್ಲ್ಸು ಮತ್ತು ಬೀಡ್ಸು ಮತ್ತು ಈ ಫಿಶ್ ಫಿಶ್ ವೈರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಸುಂದರವಾದ ಹಾರ ರೆಡಿಯಾಗಿದೆ. ನೋಡಿ, ಇದೆಲ್ಲ ಒಂದೇ ಒಂದೇ ಕಲರ್ದೆಲ್ಲ ಒಂದೇ ಲೈನಲ್ಲಿ ಬಂದಿದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬ್ಲೂ ಬ್ಲೂ ಬಂದಿದೆ, ರೆಡ್ ರೆಡ್ ಬಂದಿದೆ, ಆರೆಂಜ್ ಆರೆಂಜ್ ಕಲರಲ್ಲಿ ಬಂದಿದೆ. ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ನಾನು ಯೂಟ್ಯೂಬಲ್ಲಿ ಹಾಕಿರೋದು ಇದೇ ಫಸ್ಟ್ ಟೈಮ್ ಈ ಥರ ವೀಡಿಯೋ ನಾನು ಹಾಕಿರೋದು, ಮತ್ತು ಎಲ್ಲೂ ಯಾರೂ ಹಾಕಿಲ್ಲ. ಅಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ರೀತಿಯ ಹಾರನ ಮಾಡಿಕೊಂಡು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ನಿಮ್ಮ ಮನೆಯ ದೇವಿಯನ್ನು ಅಲಂಕರಿಸ್ಕೋಬೋದು. ತುಂಬ ಗ್ರ್ಯಾಂಡ್ ಹಾರ ಇದು. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಸುಲಭವಾಗಿ ಮಾಡುವಂತಹ ಫಿಶ್ ವೈರ್ನಿಂದ ಹಾರನ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.